ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕೈ ಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮನ್ನ ಸ್ವಾಗತಿಸ್ತೇನೆ. ಇವತ್ತು ನಾನು ಮಾತನಾಡುವಂಥ ವಿಷಯ, ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳುವಂಥ ದೇವರಾಗಿದ್ದಾರೆ. ಅದಕ್ಕಾಗಿ ಆರಿಸ್ಕೊಂಡ ವೇದ ಭಾಗ ಯೆರೆಮೀಯ ಮೂವತ್ಮೂರು ಮೂರು. ನಮ್ಮೆಲ್ಲರಿಗೂ ಇದು ಬಹಳ ಚೆನ್ನಾಗಿ ಗೊತ್ತಿರುವಂಥ ಒಂದು ವಾಕ್ಯ. ನಾನು ಓದುತ್ತೇನೆ. ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು ಎಂಬುದಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಯೇಸು ಸ್ವಾಮಿ ಯಾವಾಗಲೂ ನಮಗೆ ಹೋಗೋಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೋಗೋಕ್ಕಿಂತ ಮುಂಚಿತವಾಗಿ ಪ್ರಾರ್ಥನೆ ಅವರು ಕಲಿಸ್ಕೊಟ್ಬಿಟ್ಟು ಹೋದ್ರು ಶಿಷ್ಯರಿಗೆ. ಯಾಕಂದ್ರೆ ಆ ಪ್ರಾರ್ಥನೆಯಲ್ಲಿ ಬಹಳ ವಿಶೇಷವಾಗಿದೆ. ಮೋರ್ ಪ್ರೇಯರ್ ಮೋರ್ ಪವರ್ ಎಂಬುದಾಗಿ ನಾವು ಎಲ್ಲ ಕಡೆನೂ ನಾವು ಕೇಳಿರ್ತೀವಿ. ನಿಜ, ಅದು ಸುಳ್ಳಲ್ಲ, ಅದು ಸತ್ಯ. ಯೇಸು ಸ್ವಾಮಿ ಹತ್ರ ಯಾರ್ಯಾರು ಪ್ರಾರ್ಥನೆ ಮಾಡಿದ್ದಾರೋ ಈ ಲೋಕದಲ್ಲಿ ಎಲ್ರೂ ಪವರ್ ಆಗೇ ಇದ್ದಾರೆ. ಮಾತ್ರವಲ್ಲದೆ ಎಲ್ಲರೂ ಅದರ ಮಹತ್ವವನ್ನ, ಶಕ್ತಿಯನ್ನ ಅನುಭವಿಸಿರೋದು ಎಲ್ಲರೂ ಹೇಳ್ತಾರೆ. ಚಿಕ್ಕ ಮಗುವಿನಿಂದ ಹಿಡಿದು ಒಬ್ಬ ದೊಡ್ಡ ವ್ಯಕ್ತಿಯ ತನಕ ಬೈಬಲ್ ಹಿಡಿದು ಓದುವಂಥ ವ್ಯಕ್ತಿ ಯೇಸು ಹತ್ರ ಪ್ರಾರ್ಥನೆ ಮಾಡಿದಂತಾರೆ ಎಲ್ರೂ ತನ್ನ ಮಹಿಮೆಯನ್ನ ಕಂಡು ಅವ್ರು ಹೇಳೋದುಂಟು. ಮಾತ್ರವಲ್ಲದೆ ದೇವ್ರ ಮಕ್ಕಳು ಮಾತ್ರವಲ್ಲ, ವಿಶ್ವಾಸಿಗಳು ಮಾತ್ರವಲ್ಲ, ಅನ್ಯ ಜನಗಳು ಕೂಡ ನಾನು ಯೇಸು ಹತ್ರ ಪ್ರಾರ್ಥನೆ ಮಾಡಿದೆ, ನನಗೆ ಅದ್ಭುತ ನಡೀತು ಎಂಬುದಾಗಿ ಹೇಳ್ತಾರೆ. ಅದೇ ವಾಕ್ಯ ಹೇಳ್ತಾ ಇದೆ ಯೆರೆಮೀಯ ಒಂದು ಮೂವತ್ತ ಮೂರು ಮೂರರಲ್ಲಿ, ನನ್ನನ್ನು ಕೇಳಿಕೋ, ನಾನು ನಿನ್ಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನ ಗೋಚರ ಪಡಿಸುವೆನೆ ಎಂಬುದಾಗಿ. ಪ್ರಿಯ ಸಹೋದರ ಸಹೋದರಿ, ಯೇಸು ಸ್ವಾಮಿನೇ ನಮಗೆ ದೇವ್ರು ಹೇಳ್ತಾ ಇದ್ದಾರೆ, ನನ್ನನ್ನು ಕೇಳ್ಕೋ, ನನ್ನನ್ನು ಕೇಳ್ಕೋ. ನಾವು ಕೇಳ್ಬೇಕಾದ ದೇವ್ರ ಹತ್ರ ಕೆಲವು ಕಾರ್ಯಗಳುಂಟು. ಅದೇ ರೀತಿ ನಮ್ಮ ನೀಟ್ಕೆಗಳನ್ನೆಲ್ಲ ಬರೆದು ಅವ್ರ ಮುಂದೆ ನಾವು ಕೇಳಬೇಕು. ಕೇಳಿದ್ರೇನೆ ದೇವ್ರೇನ್ ಮಾಡ್ತಾರೆ, ನಮಗೊಂದು ದೊಡ್ಡ ಅದ್ಭುತಗಳನ್ನ ಮಾಡ್ತಾರೆ, ದೊಡ್ಡ ಕಾರ್ಯಗಳನ್ನ ಮಾಡ್ತಾರೆ. ನಾನು ಯಥಾ ಪ್ರಕಾರವಾಗಿ ಕೆಲವು ಸಮಯಗಳನ್ನ ಹೇಳೋದುಂಟು. ಆ ಕೆಲವು ಸಮಯದಲ್ಲಿ ನಾವು ಪೆಟ್ರೋಲ್ಗೆ, ಕಾರ್ಗೆ ಪೆಟ್ರೋಲ್ ಹಾಕೋಕ್ಕೆ ಮತ್ತೆ ಡೀಸೆಲ್ ಹಾಕೋಕ್ಕೆ ಕಾಸು ಇಲ್ಲದೆ ಇರುವಂಥ ಸಂದರ್ಭಗಳಲ್ಲಿ ನಾವು ದೇವ ಸಮ್ಮುಖದಲ್ಲಿ ಹೋಗಿ ಈ ವಾಗ್ದಾನ ಇಟ್ಟು ನಾವು ಪ್ರಾರ್ಥನೆ ಮಾಡಿದುಂಟು. ದೇವರೇ, ನನ್ನನ್ನು ಕೇಳ್ಕೊ ಎಂಬುದಾಗಿ ಹೇಳಿದ್ಯಾ, ನಾವು ಕೇಳ್ತಾ ಇದ್ವಿ, ನಮಗೆ ಪೆ ಪೆಟ್ರೋಲ್ಗೆ ಡೀಸೆಲ್ಗೆ ಕಾಸಿಲ್ಲ, ಹೇಗಾದ್ರೂ ಒದಗಿಸ್ಕೊಡು ಎಂಬುದಾಗಿ ಸೇವೆ ವಿಷಯದಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ದೇವರು ಅದ್ಭುತವಾದಂಥ ರೀತಿಯಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ಆ ಒಂದು ದಿನದಲ್ಲೇ ಒದಗಿಸ್ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಇನ್ನೂ ಅನೇಕ ಕಾರ್ಯಗಳನ್ನ, ಮಾತು ಕಾರ್ಯಗಳನ್ನ ಮಾಡಿದ್ದಾರೆ. ಯಾವುದ್ರ ಮುಖಾಂತರ ಹೇಳಿದ್ರೆ ಓನ್ಲಿ ಪ್ರಾರ್ಥನೆ. ಪ್ರಾರ್ಥನೆ ಮಾಡೋದ್ರಿಂದ ದೇವರು ಆ ರೀತಿಯಾದಂಥ ಅದ್ಭುತಗಳು ಮಾಡಿದ್ರೆ. ಒಂದು ವೇಳೆ ನಿನ್ ಜೀವನದಲ್ಲಿ ಒಂದ್ ವೇಳೆ ಏನೋ ಗಳ್ಸಕ್ ಆಗದೆ ಇರಬಹುದು, ಒಂದು ವೇಳೆ ನೀನ್ ಯಾವ್ದಕ್ಕೋ ಒಂದು ಟ್ರೈ ಮಾಡ್ತಾ ಇದೀಯಾ, ಅದು ಸಿಗದೆ ಇರಬಹುದು. ನಾನ್ ಹೇಳುತ್ತಾ ಇರೋದು, ದೇವ ಸಮ್ಮುಖದಲ್ಲಿ ಒಂದ್ಸಲ ನೀನ್ ಟ್ರೈ ಮಾಡಿ. ಎಲ್ಲಾ ಟ್ರೈ ಮಾಡಿರ್ಬೋದು, ದೇವ ಸಮ್ಮುಖದಲ್ಲಿ ಟ್ರೈ ಮಾಡಿ ನೋಡಿ.
ಆ ನಾವು ಸತ್ಯವೇದದಲ್ಲಿ ನೋಡ್ತೇವೆ, ಆ ಬಾರ್ತಿಮಾಯ ಒಬ್ಬ ಕುರುಡ ಇರ್ತಾನೆ. ಅವನು ಯಾವಾಗಲೂ ಕಿರ್ಚ್ತಾನೆ ಇರ್ತಾನೆ, ಯಾವಾಗಲೂ ಅವನೇನ್ ಮಾಡ್ತಾನೆ, ಭಿಕ್ಷೆ ಬೇಡ್ತಾನೆ ಇರ್ತಾನೆ. ಒಂದು ದಿನ ಬರ್ತಾನೆ, ದೇವ್ರನ್ನ ಕೂಗ್ತಾನೆ, ದೇ ದಾವಿದ ಕುಮಾರನೇ ಎಂಬುದಾಗಿ ಕೂಗ್ತಾನೆ. ಆ ಒಂದು ಪ್ರಾರ್ಥನೆ ಯೇಸು ಸ್ವಾಮಿ ಹೃದಯನ ಮುಟ್ಟಿತು. ನಡ್ಕೊಂಡು ಹೋಗುವಂತ ಯೇಸು ಸ್ವಾಮಿ ತಕ್ಷಣ ನಿಂತು ತಿರುಗಿ ನೋಡ್ತಾರೆ, ನನ್ನ ಯಾರೋ ಕರೀತಾ ಇದ್ದಾರೆ ಎಂಬುದಾಗಿ ತಿರುಗಿ ನೋಡಿ ಆ ಕುರುಡನ ಹತ್ರ ಹೋಗ್ತಾರೆ. ಕುರುಡನ ಹತ್ರ ಹೋದಾಗ ಕುರುಡನ ಕೇಳ್ತಾರೆ, ನಿನ್ಗೇನಾಗ್ಬೇಕು ಅಂತ ಕೇಳ್ಬೇಕಾದ್ರೆ ಕುರುಡ ಕೇಳ್ತಾನೆ, ಬಾರ್ತಿಮಾಯ ನನ್ಗೆ ಕಣ್ಣು ಬೇಕೆಂಬುದಾಗಿ. ಅದ್ರ ಅರ್ಥ ಏನಂತ ಹೇಳಿದ್ರೆ, ನಾನು ನೀನು ಕೇಳಿದ್ರೇನೆ ಅದ್ಭುತ ನಡೆಯೋದು. ನಮ್ಗೆ ಯಾವ್ದಾದ್ರು ಶಾಪಿಂಗ್ ಮಾಲ್ಗೆ ಹೋಗ್ಬೇಕಾದ್ರೆ ನಾವು ಕೇಳ್ತೀವಿ ಇದು ಎಷ್ಟು ಎಂಬುದಾಗಿ, ಅದ್ರ ಬಗ್ಗೆ ತಿಳ್ಕೊಂತೀವಿ, ಕೇಳಿ ತಿಳ್ಕೊಂಡು ಆಮೇಲೆ ನಾವು ಬೈ ಮಾಡ್ತೀವಿ, ಅದನ್ನ ತೆಗೆದುಕೊಳ್ತೀವಿ. ಅದೇ ಪ್ರಕಾರವಾಗಿ ನಮ್ಮ ಪರಲೋಕ ದೇವ್ರನ್ನ ನೀನ್ ನೋಡ್ಬೇಕಾದ್ರೆ ನೀನ್ ಅವ್ರನ್ನ ಕೇಳ್ಕೊ, ತಿಳಿಯದ ಮಾತಾದ ಗೂಢಾರ್ಥಗಳನ್ನು ನಿಂಗೆ ಗೋಚರ ಪಡಿಸ್ತಾರೆ. ಅಷ್ಟೇ ಅಲ್ಲ, ಮಹತ್ವದ ಅದ್ಭುತಗಳನ್ನು ಕೂಡ ಮಾಡ್ತಾರೆ. ಅವ್ರನ್ನ ಕೇಳಬೇಕು, ನಾವು ಕೇಳೋಕೆ ಸಂಕೋಚ ಪಡಬಾರ್ದು. ಯಾಕಂದ್ರೆ ಅವ್ರು ನಮ್ಗೆ ತಂದೆ ಆಗಿದ್ದಾರೆ, ಅಷ್ಟು ಮಾತ್ರ ನಮ್ಗೆ ಸ್ನೇಹಿತನಾಗಿದ್ದಾರೆ, ಅಷ್ಟು ಮಾತ್ರ ಅಲ್ಲ ಅವ್ರು ನಮ್ಗೆ ದೇವರಾಗಿದ್ದಾರೆ, ಅವ್ರ ಜೀವವುಳ್ಳ ದೇವರು. ಅವ್ರನ್ನ ಕೇಳ್ಬೇಕಾದ್ರೆ ಅವ್ರು ಮನ ಮರುಗಿ ಏನ್ ಮಾಡ್ತಾರೆ, ನಮ್ಗೊಂದು ಅದ್ಭುತ ಮಾಡ್ತಾರೆ. ಶಿಷ್ಯರೆಲ್ಲರೂ ಸಮುದ್ರದಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಈ ಸಂಗತಿ ನಮ್ಮೆಲ್ಲರಿಗೂ ಗೊತ್ತಿದೆ. ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಆ ಒಂದು ಆ ಬೆಳಗಿನ ಜಾವದಲ್ಲಿ ಬಿರುಗಾಳಿ ಎದ್ದೊಳ್ತದೆ, ಅಲೆಗಳು ಬೋರ್ಗರೆಯುತ್ತದೆ, ಎಲ್ರು ಕಳವಳದಿಂದ ತುಂಬಿರ್ತಾರೆ. ಅರೆ, ನಾವಿವತ್ತು ಸತ್ತೋಗ್ತೀವಿ ಖಂಡಿತವಾಗಿ, ಯಾಕಂತ ಹೇಳಿದ್ರೆ ಈ ಒಂದು ಬಿರುಗಾಳಿ, ಈ ಒಂದು ಅಲೆಗಳು ಇಷ್ಟು ರಭಸವಾಗಿ ಬರ್ತಾ ಇದಲ್ಲ, ನಾವು ಖಂಡಿತವಾಗಿ ದಡ ಸೇರಲ್ಲ ಎಂಬುದಾಗಿ ನೆನ್ಸ್ಕೊಂಡಿರ್ತಾರೆ. ಆದ್ರೆ ಯೇಸು ಸ್ವಾಮಿ ಅವ್ರಿಗೊಂದು ಮಾತು ಹೇಳಿರ್ತಾರೆ, ಏನಂತ, ನೀವು ಹೋಗಿ ದಡ ಸೇರ್ತೀರಾ ಎಂಬುದಾಗಿ ಅವ್ರಿಗೆ ಹೇಳಿರ್ತಾರೆ. ಅದೇ ಪ್ರಕಾರವಾಗಿ ಅವ್ರಿಗೆ ಅಲೆಗಳು ಬರ್ತವೆ. ಪ್ರಯಾಣ ಮಾಡ್ಬೇಕಾದ್ರೆ ಅಲೆಗಳು ಸಹಜ ಪ್ರಿಯರೇ. ನಾವು ಈ ಲೋಕದಲ್ಲಿ ಸಂಚರಿಸ್ತಾ ಇರ್ಬೇಕಾದ್ರೆ ಆಪತ್ತುಗಳು ಮಾತ್ರ ಅಲ್ಲದೆ ಕಷ್ಟ ನಷ್ಟಗಳು ಸಹಜ ಬರ್ತದೆ. ಆದ್ರೆ ಅದ್ರ ಮಧ್ಯದಲ್ಲಿ ಶಿಷ್ಯರು ಏನ್ ಮಾಡಿದ್ರು ಗೊತ್ತಾ? ಅಯ್ಯೋ ಎಂಬುದಾಗಿ, ದೇವರೇ ಎಂಬುದಾಗಿ ಕೂಗ್ಕೊಳ್ತಾ ಇದ್ದಾರೆ, ನಮ್ಗೆ ಏನಾಗ್ಬೇಕೆಂಬುದಾಗಿ ಗೊತ್ತಿಲ್ಲ, ಭಯ ಪಡ್ತಾ ಇದ್ದಾರೆ. ಅವ್ರು ಭಯ ಪಡುವ ಸಂದರ್ಭದಲ್ಲಿ ಅವ್ರ ಹೃದಯ ಎಲ್ಲಾ ದೇವ್ರನ್ನ ಯೇಸು ಸ್ವಾಮಿನ ನೋಡ್ಬೇಕಾದ್ರೆ ತಕ್ಷಣ ಯೇಸು ಸ್ವಾಮಿ ನೀರಿನ ಮೇಲೆ ನಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ಈ ಲೋಕದ ಪ್ರಯಾಣದಲ್ಲಿ ನಾವು ಇರ್ಬೇಕಾದ್ರೆ ನಮ್ಮನ್ನ ದೇವ್ರ ಎದುರು ನೋಡೋದು ಗೊತ್ತಾ? ಒಬ್ಬ ಮನುಷ್ಯ ದೇವರ ಹತ್ರ ಪ್ರಾರ್ಥನೆ ಮಾಡ್ಬೇಕು, ನನ್ನನ್ನ ಕೂಗಬೇಕು ಎಂಬುದೇ ಅವ್ರ ಆಸೆ ಪಡೋದು. ತಂದೆ ಎಷ್ಟೇ ದೂರದಲ್ಲಿದ್ರು ಮಗು ಅಪ್ಪ ಏನ್ ಕರಿಬೇಕಾದ್ರೆ ಯಾರು ಏನ್ ಕರೀತಾರೋ ಗೊತ್ತಿಲ್ಲ, ಆ ಮಗುನ ಮಗುದ ಸ್ವರನ ತಕ್ಷಣ ಕೇಳ್ಕೊಂಡು ಮಗು ಹತ್ರ ಓಡ್ ಬರ್ತಾರೆ. ಅದೇ ಪ್ರಕಾರವಾಗಿ ಪರಲೋಕದಂತ ನಮ್ಮ ದೇವರು, ನಾವ್ ಯಾವಾಗ ಯೇಸುವೇ ನನಗೆ ಈ ನೀಡಿಕೆ ಇದೆ, ಯೇಸುವೇ ನನಗೆ ಅದ್ಭುತ ಮಾಡಂತ ನಾವು ಕೇಳ್ತೀವೋ, ಖಂಡಿತವಾಗಿ ಅವ್ರು ಏನ್ ಮಾಡ್ತಾರೆ, ನಮ್ಮ ಸ್ವರವನ್ನ ಕೇಳಿಸ್ಕೊಳ್ತಾರೆ. ನಮ್ಮ ಸ್ವರವನ್ನ ಕೇಳಿಸ್ಕೊಂಡು ದೇವ್ರೇನ್ ಮಾಡ್ತಾರೆ, ಅವ್ರು ನಮ್ಗೆ ಅದ್ಭುತ ಮಾಡ್ತಾರೆ. ಶಿಷ್ಯರ್ನ ದಡದಲ್ಲಿ ಸೇರಿಸೋದಕ್ಕೋಸ್ಕರ ಯೇಸು ಸ್ವಾಮಿ ತಕ್ಷಣ ಇಳಿದು ಬಂದರು. ಬಿರುಗಾಳಿಗಳನ್ನ ನಿಲ್ಲಿಸಿದ್ರು. ಮಾತ್ರ ಅಲ್ಲದೆ ಅಲೆಗಳನ್ನ ಶಾಂತವಾಗಿ ಎಂಬುದಾಗಿ ಹೇಳಿದ್ರು. ಎಲ್ಲ ಅವ್ರ ಮಾತು ಕೇಳಿ ಶಾಂತವಾಯ್ತು. ದಡ ಸೇರುವಾಗೆ ಕರ್ತನು ಕಾರ್ಯ ಮಾಡಿದ್ರು. ಪ್ರಿಯ ಸಹೋದರರೇ, ಸಹೋದರಿಯರೇ, ಒಂದು ವೇಳೆ ನೀವು ಇದುವರೆಗೂ ಪ್ರಾರ್ಥನೆ ಮಾಡದೇ ಇರಬಹುದು. ಒಂದು ಪ್ರಾರ್ಥನೆ ಮಾಡದೆ ಹೋಗಿದ್ರೆ ಪ್ರಾರ್ಥನೆಗೆ ಹೋಗಿ ನೋಡ್ರಿ. ಪ್ರಾರ್ಥನೆ ಮಾಡಿ ದೇವ್ರನ್ನ ಕೇಳ್ರಿ, ದೇವರೇ ನನಗೊಂದು ಅದ್ಭುತ ಮಾಡಿ, ಶಿಷ್ಯರಿಗೆ ಒಂದು ಅದ್ಭುತ ಮಾಡಿದ್ರಲ್ಲ, ಆ ಬಾರ್ತಿಮಾಯನಿಗೊಂದು ಅದ್ಭುತ ಮಾಡಿದ್ರಲ್ಲ, ನೀನು ವಾಕ್ಯ ಹೇಳ್ತಾನೆ ನಾನು ಕೇಳಿಕೋ, ನಾನು ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಗೋಚರ ಪಡಿಸ್ತೇನೆ ಎಂಬುದಾಗಿ, ನಾನು ನಾನು ಕೇಳಿಕೋ, ನಾನು ನಿನಗೆ ಸದುತ್ತರ ದಯಪಾಲಿಸ್ತೇನೆ ಎಂಬುದಾಗಿ ಹೇಳಿದ್ರಲ್ಲ, ನಾನು ಕೇಳ್ತಾನೆ ಈ ವಿಷಯದಲ್ಲಿ ಸದುತ್ತರ ದಯಪಾಲಿಸಿ ಎಂಬುದಾಗಿ ಅವ್ರ ಮುಂದೆ ನೀನು ಪ್ರಾರ್ಥನೆ ಮಾಡೋದಾದ್ರೆ ಖಂಡಿತವಾಗಿ ಯೇಸು ಈ ಲೋಕವನ್ನ ಉಂಟು ಮಾಡಿದ ದಿನದಿಂದ ಯಾರ್ಯಾರು ಪ್ರಾರ್ಥನೆ ಮಾಡಿದ್ರು ಎಲ್ಲರ ಪ್ರಾರ್ಥನೆ ಕೇಳಿ ದೇವರು ಅದ್ಭುತ ಮಾಡಿದ್ದಾರೆ. ನಿನ್ ಪ್ರಾರ್ಥನೆ ಕೂಡ ಇವತ್ತು ಅವ್ರು ಕೇಳ್ತಾರೆ. ನೀನ್ ಕೇಳೋದಾದ್ರೆ ಖಂಡಿತವಾಗಿ ನಿನಗೊಂದು ಮಾರ್ಗ ತೆಗೀತದೆ. ಮುಚ್ಚಲ್ಪಟ್ಟಂತ ಮಾರ್ಗಗಳು ತೆರೆಯಲ್ಪಡ್ತದೆ. ಯಾವ್ಯಾವ ಮುಚ್ಚಲ್ಪಟ್ಟಿದೆ ನಿನ್ನ ಜೀವಿತದಲ್ಲಿ ಆ ಮಾರ್ಗಗಳು ತೆರೆಯುವಾಗೆ ದೇವರ ಸಮ್ಮುಖದಲ್ಲಿ ಕೇಳ್ಕೊ. ನೀನ್ ಕೇಳಲ್ಲ, ಖಂಡಿತವಾಗಿ ನಿನ್ಗೆ ಅದ್ಭುತ ನಡೆಯಲ್ಲ. ನೀನ್ ಕೇಳ್ತೀಯಾ, ಖಂಡಿತವಾಗಿ ದೇವ್ರು ನಿನ್ಗೆ ಅದ್ಭುತ ಮಾಡೇ ಮಾಡ್ತಾರೆ. ಅದ್ರಲ್ಲಿ ನೀನ್ ಕಲಿಬೇಕಾರದು ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡು. ಪ್ರಾರ್ಥನೆಗೆ ಉತ್ತರ ಉಂಟು. ನಾವು ಸತ್ಯವೇದದಲ್ಲಿ ನೋಡ್ತೇವೆ, ಮೊದಲನೇದು ಆದಿಕಾಂಡದ ಹಿಡಿದು ಪ್ರಕಟಣೆ ತನಕ ನೋಡ್ಬೇಕಾದ್ರೆ ಎಲ್ಲ ದೇವ ಮಕ್ಕಳು ಭಕ್ತರು ದೇವ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ ಜಯ ಹೊಂದಿದ್ದಾರೆ. ನಾವು ಪ್ರಾರ್ಥನೆ ಮಾಡೋಣ, ನಾವು ಸದುತ್ತರವನ್ನು ಎದುರು ನೋಡೋಣ, ದೇವ್ರು ಕೊಟ್ಟೆ ಕೊಡ್ತಾರೆ, ನಾವು ಜಯ ಹೊಂದೋಣ. ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಪರಲೋಕದ ತಂದೆಯೇ, ನಿಮ್ಮ ನಾಮಕ್ಕೆ ನಾವು ಸ್ತೋತ್ರ ಮಾಡ್ತೇವಪ್ಪ. ಯೇಸಯ್ಯ, ಈ ಒಂದು ಸಮಯದಲ್ಲಿ ಕರ್ತನೆ, ಯಾರ ನಿನ್ನ ಸಮ್ಮುಖಕ್ಕೆ ಬಂದು ಪ್ರಾರ್ಥನೆ ಮಾಡ್ತಾರೋ ದೇವರೇ ಅವರಿಗೆ ನೀನು ಉತ್ತರವನ್ನ ನೀನು ಕೊಡಬೇಕಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೇನೆ ಸ್ವಾಮಿ ಕರ್ತನೆ. ಯಾಕಂದ್ರೆ ಸ್ವಾಮಿ, ನೀವೊಬ್ಬರೇ ಪ್ರಾರ್ಥನೆ ಕೇಳುವಂತ ದೇವರು, ಸದುತ್ತರ ಕೊಡುವಂತ ದೇವರು. ಹೌದಪ್ಪ, ನರರ ಪ್ರಾರ್ಥನೆ ಕೇಳುವವನು ನೀವಾಗಿದ್ದೀರ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಭೂಮಿಯ ಅದೋ ಭಾಗದಿಂದ ಕೂಗಿದ್ರೂ ನೀನ್ ಕೇಳುವಂತ ದೇವರಾಗಿದ್ದ ಸ್ವಾಮಿ. ಭೂಮಿಯ ಯಾವ ದಿಕ್ಕಿನಿಂದ ಕೂಗಿದ್ರೂ ನೀನ್ ಕೇಳುವಂತ ದೇವರಾಗಿದ್ಯಾ. ನಿಮ್ಮ ಹಾಗೆ ಕೇಳುವಂತ ದೇವರು ಈ ಲೋಕದಲ್ಲಿ ಯಾರು ಇಲ್ಲ. ಆದ್ರಿಂದ ಸ್ವಾಮಿ ದೇವರೇ, ಯಾವುದಾದ್ರೂ ವಿಷಯಗಳ ಮುಂದೆ ಇಟ್ಟು ನೀನು ನನ್ನ ಕೇಳ್ಕೊಳ್ಳೋದಾದ್ರೆ ಯೆರೆಮೀಯ ಮೂವತ್ಮೂರು ಮೂರರ ಪ್ರಕಾರ ಸ್ವಾಮಿ ಅವರ ಪ್ರಾರ್ಥನೆಯನ್ನ ಕೇಳಿ ಅವ್ರಿಗೆ ನೀನು ಸದುತ್ತರವನ್ನ ದಯಪಾಲಿಸಬೇಕಾಗಿ ನಾನು ಬೇಡಿಕೊಳ್ತೇನಪ್ಪ. ನೀವು ಅದ್ಭುತಗಳ ದೇವರು, ಅತಿಶಯಗಳ ದೇವರು. ಹೌದಪ್ಪ, ನೀವೇ ಕರ್ತನೆ ದೇವರೇ ಅದ್ಭುತ ಮಾಡ್ಬೇಕು. ಆ ಮಕ್ಕಳಿಗೆ ಕರ್ತನೆ ವಿಶೇಷವಾದಂತ ಒಂದು ಬಿಡುಗಡೆ ನೀನು ಕೊಡು. ಅವರ ಪ್ರಾರ್ಥನೆಗೆ ನೀನು ಸದುತ್ತರ ದಯಪಾಲಿಸಬೇಕ ನಾನು ಬೇಡಿಕೊಳ್ತೇನೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಬೇಡುತ್ತೇವೆ ನಮ್ಮ ತಂದೆಯೇ, ಆಮೇನ್. ಮರೆಯಬೇಡಿ, ಯೇಸು ನಿಮ್ಮನ್ನ ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.
ಕೈ ಬಿಡೆನು, ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ.